ತಾಯಿ ಬನಶಂಕ್ರಮಣ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಾಮೂಹಿಕ ವಿವಾಹ ಪ್ರಾರಂಭ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದೆ ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸಿಕೊಂಡಂಥ ವಧುವರರಿಗೆ ಇವತ್ತು ಸಮವಸ್ತ್ರ ನೀಡುವಂಥ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಉದುವರರು ತೆಗೆದುಕೊಂಡು ಹೋಗಿದ್ದಾರೆ ಈ ವೇದಿಕೆಯ ವ್ಯವಸ್ಥಾಪಕರಲ್ಲಿ ಒಬ್ಬರಾದಂಥ ಎಸ್ ಕೆ ನಟರಾಜರು ಇರ್ಬೋದು ಎಚ್ ಕೆ ಮುತ್ತಪ್ಪ ಇರ್ಬೋದು ಜೆ ಆರ್ ದಾಮೋದರ ನಾಡ್ ಇರ್ಬೋದು ನಾರಾಯಣ ಸ್ವಾಮಿ ಇರ್ಬೋದು ಸಿ ಮುತ್ತಪ್ಪ ಇರ್ಬೋದು ರವಿಶಂಕರ್ ಇರ್ಬೋದು ನಾರ ವೆಂಕಟೇಶ್ ಇರ್ಬೋದು ಸ್ವಾಮಿ ಇರ್ಬೋದು ಮುರಳಿ ಇರ್ಬೋದು ಮಂಜ ಇರ್ಬೋದು ರವಿಕುಮಾರ್ ಇರ್ಬೋದು ಸುನೀಲ ಇರ್ಬೋದು ನಮ್ಮ ಬೋರೇಗೌಡರು ಇರ್ಬೋದು ಆನಂದ ಇರ್ಬೋದು ನವೀನ ಇರ್ಬೋದು ನಮ್ಮೆಲ್ಲ ಮುನೇಗೌಡ ಇರ್ಬೋದು ಮಂಜೇಗೌಡ ಇರ್ಬೋದು ನಮ್ಮ ಪರಮೇಶ್ವರ್ ಗುಪ್ತಾ ಇರ್ಬೋದು ಶಂಕರ್ ಇರ್ಬೋದು ರವಿಕುಮಾರ್ ಇರ್ಬೋದು ಎಲ್ಲರೂ ನೂರಾರು ಜನ ನನ್ನ ಆತ್ಮೀಯ ಸ್ನೇಹಿತರು ಹಿರಿಯರು ಈ ಮದುವೆಗೆ ಸಾಮೂಹಿಕವಾಗಿ ಟಂಕ ಕಟ್ಟು ನಿಂತಿರ್ತಕ್ಕಂಥ ನನ್ನ ಇತಿಹಿಗಳು ಸ್ನೇಹಿತರು ಈಗ ತಾನೇ ಬಟ್ಟೆಯನ್ನ ಸಮವಸ್ತ್ರವನ್ನು ವಿತರಣೆ ಮಾಡಿದಂಥ ಶ್ರೀಮತಿ ಛಾಯಾ ಬಾಲಕೃಷ್ಣ ಅವ್ರಿರ್ಬೋದು ಮಧುಸೂದನ್ ಇರ್ಬೋದು ಎಲ್ಲರೂ ಗುರಿ ಬಡವರಿಗೆ ಏನಾದರೂ ಒಂದು ತಾಯಿ ಸನ್ನಿಧಾನದಲ್ಲಿ ಆಗ್ಬೇಕು ಒಳ್ಳೇದು ಬಡವರಿಗೆ ಅಂತ ಒಂದು ದೃಷ್ಟಿಲಿ ಆ ಒಂದು ದೃಷ್ಟಿಯ ಚಿಂತನೆ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ ಇದು ಯಾರು ಹಿನ್ನೆಲೆ ಮುನ್ನೆಲೆ ಸಾಕಾರ ಕೊಟ್ಟಿದ್ದಾರೆ ತಾಯಿ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಆ ವೇದಿಕೆ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ ಇಡೀ ಈ ಸಾಮೂಹಿಕ ವ್ಯವಹಾರ ಅನೇಕ ಸಮಸ್ಯೆಗಳು ಬರ್ತವೆ ಎಲ್ಲನೂ ಬರ್ತವೆ ಸಹಕಾರನೂ ಬರ್ತದೆ ಆದರೆ ಆ ಬಡವ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲೇ ನಾವು ಇವತ್ತು ಇದು ಪ್ರಾರಂಭ ಮಾಡಿರೋದು ಪ್ರಾರಂಭ ಮಾಡಿ ಇವತ್ತಿವತ್ತು ಇಪ್ಪತ್ತಾರನೇ ವರ್ಷದ ಸಮವಸ್ತ್ರ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತೀನಿ ಅಂತ ನಾವು ಭಾವಿಸ್ಕೊಂಡಿದ್ದೀರಿ ತಾಯಿಯ ಸನ್ನಿಧಾನದಲ್ಲಿ ನಿರಂತರವಾಗಿ ಇದು ನಡೀಬೇಕು ಅನ್ನೋದೇ ಒಂದು ಹಿರಿಯರ ಚಿಂತನೆ ಆ ಚಿಂತನೆ ಪೂರಕವಾಗಿ ಇಪ್ಪತ್ತಾರು ವರ್ಷಕ್ಕೆ ಬಂದಿದೆ ಇದಕ್ಕೆ ಯಾರ್ಯಾರು ಎಲ್ಲ ಇಲಾಖೆಯ ಈಗ ಮಹಾ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಗಳು ಸಹಿತ ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಕರೆಕ್ಟಾಗಿದೆ ಇದೆ ಜೋಡಿಗಳದು ಪಟ್ಟಿ ಎತ್ತು ಈಗಾಗಲೇ ಅವ್ರಿಗೂ ಕೂಡ ಇಲಾಖೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಈ ಥರ ಅನೇಕ ಇಲಾಖೆ ಅಧಿಕಾರಿಗಳಿಗೂ ಸಹಿತ ಸಾಕಾರ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತೊಮ್ಮೆ ಯಾರ್ಯಾರು ಸಾಕಾರ ಕೊಟ್ಟಿದ್ದಾರೆ ತಾಯಿಯ ಸನ್ನಿಧಿಯೊಂದು ನಡೆಯೋದಕ್ಕೆ ಬೆಂಬಲ ಕೊಡ್ತಾರೆ ಅವ್ರಿಗೆಲ್ಲರಿಗೂ ನಾವು ವಿವೇದಕ್ಕೆ ಕೃತಜ್ಞತೆ ಆಗಿರ್ತದೆ ತಾಯಿ ಬನಶಕ್ರಾಮ ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯಿಸು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ